ದಿನಾಂಕ ಇಪ್ಪತ್ತೆಂಟು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಮಾನವ ಹಕ್ಕುಗಳ ಒಕ್ಕೂಟ ಜಿಲ್ಲಾಧ್ಯಕ್ಷರಾದ ಸುನಿಲ್ ಕೆಳಗೇರಿ ಮತ್ತು ಪತ್ರಕರ್ತರಾದ ಲಕ್ಷ್ಮಣ್ ಹಾದಿಮನಿಯವರು ಬೆಂಗಳೂರಿಗೆ ತೆರಳುವ ಸಂದರ್ಭದಲ್ಲಿ ಬಾಗಲಕೋಟೆ ರೈಲ್ವೆ ಸ್ಟೇಷನ್ದಲ್ಲಿ ಒಂದಿಷ್ಟು ಸಮಯ ಇರುವಾಗ ರೈಲ್ವೆ ನಿಲ್ದಾಣದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋ ನಮಗೆ ಕಾಣಲೇ ಇಲ್ಲ. ತಕ್ಷಣವೇ ರೈಲ್ವೆ ಅಧಿಕಾರಿಗಳ ಹತ್ತಿರ ಹೋಗಿ ವಿಚಾರಿಸಿದಾಗ ಯಾಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋ ಯಾಕೆ ಹಾಕಿಲ್ಲವೆಂದು ಅಧಿಕಾರಿಗಳಿಗೆ ಕೇಳಿದಾಗ ಮಾನವ ಹಕ್ಕುಗಳ ಒಕ್ಕೂಟ ಬಾಗಲಕೋಟೆ ಜಿಲ್ಲಾಧ್ಯಕ್ಷರಾದ ಸುನೀಲ್ ಕೆಳಗೇರಿ ಅವರು ಅಧಿಕಾರಿಗಳಿಗೆ ಮಾತಿನ ಮೂಲಕ ನಮಗೆ ಸಂವಿಧಾನದಡಿಯಲ್ಲಿ ಬದುಕಲು ಹಕ್ಕು ಕಲ್ಪಿಸಿದ್ದು ಮತ್ತು ನಿಮಗೆ ಬದುಕಲು ಗೌರ್ಮೆಂಟ್ ನೌಕರಿ, ಐಷಾರಾಮಿ ಕಾರು, ಬಂಗಲೆ ಜೀವನ ನಡೆಸುತ್ತಾ ಇದ್ದೀರಾ, ಆದರೆ ಅದಕ್ಕೆ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾರಣ ನೆನಪಿರಲಿ ಅಂತ ಮಹಾನ್ ವ್ಯಕ್ತಿಯ ಫೋಟೋವನ್ನ ಏಕೆ ಅಳವಡಿಸಿಲ್ಲ ಎಂದು ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡು ಮಾನವ ಹಕ್ಕುಗಳ ಒಕ್ಕೂಟ ಜಿಲ್ಲಾಧ್ಯಕ್ಷರಾದ ಸುನೀಲ್ ಕೆಳಗೇರಿ ಅವರು ಮತ್ತು ಪತ್ರಕರ್ತರಾದ ಲಕ್ಷ್ಮಣ ಹಾದಿಮನಿಯವರಿಗೆ ಅಧಿಕಾರಿಗಳು ನಿಮ್ಮ ಈ ಕಾರ್ಯಕ್ಕೆ ಮೆಚ್ಚಲೇಬೇಕು ಎಂದು ತಕ್ಷಣವೇ ಅಧಿಕಾರಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋವನ್ನ ಅಳವಡಿಸಿದ್ದರು. ಈ ಕಾರ್ಯಕ್ಕೆ ಸುನೀಲ್ ಕೆಳಗೇರಿಯವರಿಗೆ ಕೇಂದ್ರ ರೈಲ್ವೆ ಇಲಾಖೆ ವತಿಯಿಂದ ಮಾನ್ಯ ಅಧಿಕಾರಿಗಳು ಕೃತಜ್ಞತೆ ಸಲ್ಲಿಸಿದರು.
ನಮಸ್ಕಾರ, ನಾವು ಸುನೀಲ್ ಅಂತ ಏನ್ರಿ ಸರ್. ಇದು ಅಂಬೇಡ್ಕರ್ ಫೋಟೋ ಹಾಕಿಲ್ರಿ ಇದ್ರೊಳಗೆ ರೈಲ್ವೆ ಸ್ಟೇಷನ್.
ಇದನ್ನ ತೆಗಿಯಪ್ಪಿ. ಇಲ್ಲ ತಾ, ಈ ಫೋಟೋ ತಾ.
ಇಲ್ಲಿ ರೈಲ್ವೆ ಸ್ಟೇಷನ್.
ಪರಿಚಯ ಅವರು
ಎರಡು ಕೂಡಿ ಹಾಕು.
ಎರಡು ಕೂಡಿ ಹಾಕ್ಬೇಕು. ಇನ್ನೊಂದು ಇನ್ನೊಂದು ಐತ್ ನೋಡಿ. ಇನ್ನೊಂದು ಎರಡು ಇಡಿ, ಎರಡು ಇಡಿ, ಎರಡು ಇಡಿ.
ನಾ ಎರಡು ಬರಾಬರಿ ಐತಪ್ಪ. ಹಾಕಿ ಹಿಂಗೆ ಇದು ಮಾಡಿ.
ಹಾಂ, ಬಿಡಿ.
ಹಾ, ಬಿಡಿ ಬಿಡಿ, ಈಚೆ ಕಡೆ ಬಾ, ಈ ಕಡೆ ತಳಗ್ ಬಾ.
ಯಾರು?
ಹ್ಞೂ, ಮಾಡಿ ತೊಗೊಂಡು ನೀನು ಹೊಡಿ ತೊಗೊಂಡು.
ಇಲ್ಲ.
ಅದೇ ಕೆಲಸ.